ಊರಿಗೆ ಹೊಂಟ ಅಂತಂದ್ರೆ ಅವ್ವ ಅಪ್ಪಗೆ ನಮಸ್ಕಾರ ಮಾಡಿ, ಅಜ್ಜ ಅಜ್ಜಿಗೆ ನಮಸ್ಕಾರ ಮಾಡಿ ಹೋಗ್ತಿದ್ದ. ಎಲ್ಲರೂ ಊರಿಂದ ಮನೆಗೆ ಬಂದ ಅಂದ್ರೆ ಬಂದ ಕೂಡಲೇ ಮೊದಲು ಅವ್ರಿಗೆ ನಮಸ್ಕಾರ ಮಾಡ್ತಿದ್ದ. ಯಾಕಂದ್ರೆ ಆ ಅವ್ವ ಆ ಮಕ್ಕಳಿಗಾಗಿ ಪಟ್ಟಂಥ ಕಷ್ಟ ಅಷ್ಟು ಇಷ್ಟು ಅಲ್ಲ, ತಮಗೆಲ್ಲ ಗೊತ್ತೈತೆ. ಮಕ್ಕಳಾಗಬೇಕು ಅಂತ 10 ಹರಕೆ ಹೊತ್ತಕ್ಕೆಕ್ಕಿ, ಹರಕೆ ತೀರಿಸ್ದಕ್ಕೆಕ್ಕಿ, ಉಪವಾಸ ವನವಾಸ ವ್ರತಗಳನ್ನು ಕೈಕೊಂಡಕ್ಕೆ ಆಕಿ. ಮಗುವಿಗೆ ಜನ್ಮ ಕೊಡಬೇಕಾದ್ರೂ 9 ತಿಂಗಳ ಹೊಟ್ಯಾಗ ಹೊತ್ತುಕೊಂಡು ತಿರುಗಾಡಿದಕ್ಕೆ ಆಕಿ. ಕಡಿಕ್ ಒಂದು ದಿವಸ ಹೆರಿಗೆ ಮಾಡ್ದಕ್ಕೆ ಆಕಿ. ಆ ಕೂಸನ್ನು ಎದೆಗೆ ಅವಚಿಕೊಂಡು, ನಾ ಖಾರ ಉಂಡ್ರೆ ಮಗುವಿಗೆ ಖಾರ ಹತ್ತಿತ್ತು, ನಾ ಉಪ್ಪು ಉಂಡ್ರೆ ಮಗುವಿಗೆ ಉಪ್ಪು ಹತ್ತಿತ್ತು ಅಂತ ಎಲ್ಲ ಸಪ್ಪಂದ ತಿಂದು ಮಗುವನ್ನು ದೊಡ್ಡವರನ್ನಾಗಿ ಮಾಡಿದ್ಲು. ಹೆಣ್ಣರೇ ಇರಲಿ ಗಂಡರೇ ಇರಲಿ. ಮಗು ಹಿಂಗೆ ಅಡ್ಡಾಡಕ್ಕೆ ಹತ್ತು ಸರ್ದಾಡಕ್ಕೆ ಹತ್ತು ಅಂತಂದ್ರೆ 6 ಫೂಟಿದ್ದ ಅವ್ವ 3 ಫೂಟಾಗಿ ಅದ್ರ ಗೂಡು ನಡೀತಿದ್ಲು. ಮಗು ನಡ್ಯಾಕ ಹತ್ತು ಅಂತಂದ್ರೆ ಅವ್ವ ಯಾವಾಗಲೂ ಬಾಗಿ ಸಜ್ಜಾಗೆ ನಿಂದಿರ್ತಿದ್ಲು. ಮಗು ಹೆಜ್ಜೆ ಹತ್ತ ಹಾಕುದ ತಡ ಅವು ಸಜ್ಜಾಗಿ ನಿಂತಿದ್ಲು. ಮತ್ತೆ ಎಲ್ಲಾರ ಬಿದ್ದಿಗಿದ್ದಿತ್ತು ಅಂಥೇಳಿ ಹಿಡ್ಯಾಕ ಬಾಗಿ ನಿಂದಿರ್ತಿದ್ಲು. ಮಳಿ ಗಾಳಿ ಬಂತು ಅಂತಂದ್ರೆ ತನ್ನ ಬೆನ್ನು ಗಾಳಿಗೆ ಮಾಡಿ ಮಗುವಿನ ಶರಿಗ್ನಾಗ ತಗೊಂತಿದ್ಲು. ಬಿಸಿಲು ಬಿತ್ತು ಅಂತಂದ್ರೆ ಶರಿಗ್ನಾಗ ಮಗುವಿನ ಮುಚ್ಚಿ ಬಿಸಿಲು ತನ್ನ ತಲೆ ಮ್ಯಾಗ ತಗೊಂಡಕ್ಕಿ. ರೊಕ್ಕ ಕೊಟ್ಟರೆ ಜಾಗ ಸಿಗಲಾರ್ದಂಥ ಸಮಯದೊಳಗೆ 9 ತಿಂಗಳು ಯಾವುದೂ ಬಾಡಿಗೆ ತಗೊಳ್ಳಾರ್ದ 9 ತಿಂಗಳು ಒಳಗಿಟ್ಕೊಂಡು ಕುಂತಿದ್ಲು. ನನ್ನ ಬದುಕಿರುವುದ ನನ್ನ ಮಕ್ಕಳ ಸಲುವಾಗಿ ಅಂದಕ್ಕಿ. ಯಾರಿಗಾಗಿ ಬದುಕಿದಿ, ಏನು ಕೆಲಸ ಮಾಡಕ್ಕೆ ಬದುಕಿದಿ ಅಂದ್ರೆ ಮಕ್ಕಳ ಸಲುವಾಗಿ ಬದುಕಿದಕ್ಕಿ. ಗುಡ್ಯಾಗ ಹೋದ್ಲು, ದೇವ್ರಿಗೆ ನಮಸ್ಕಾರ ಮಾಡಿದ್ಲು, ನನ್ನ ಮಕ್ಕಳನ್ನ ಸುಖವಾಗಿಡು ದೇವ್ರ ಅಂತಂದ್ಲು. ತನಗಾಗೇನೂ ಕೇಳಲಿಲ್ಲ. ಮಹಾತ್ಮರ ಪಾದಕ್ಕೆ ಹೋಗಿ ನಮಸ್ಕಾರ ಮಾಡಿದ್ಲು, ನನಗೇನಾರ ಕೊಡಪ್ಪ ಅಂತ ಒಂದು ದಿವಸ ಕೇಳಲಿಲ್ಲ ಆಕೆ. ನನ್ನ ಮಕ್ಕಳಿಗೆ ಚಲೋ ಬುದ್ಧಿ ಕೊಡ್ರಿ ಅಪ್ಪಗಳ ಅಂತ ಕೇಳಿದ್ಲು. ಇಂಥ ನಿಸ್ವಾರ್ಥ ಪ್ರಾಣ ಜೀವ ಈ ಜಗತ್ತಿನೊಳಗೆ ಮತ್ತೊಂದು ಎಲ್ಲಾರ ನೋಡಕ್ಕೆ ಸಿಗ್ತೈತೆ ಅಂತೀರೇನು? ಎಲ್ಲಿ ನೋಡಕ್ಕೆ ಸಿಗೋದಿಲ್ಲ.
ಮಗು ಕೆಸರಿನಾಗ ಆಡಿ ಬಂತು ಅಂದ್ರೆ, ಹೇಸಿಯಾಗ ಆಡಿತು ಅಂತಂದ್ರೆ ಎಂದೂ ಹೇಸಿಗೆ ಮಾಡ್ಕೊಂಡಕ್ಕೆಲ್ಲ. ರೊಟ್ಟಿ ಮಾಡ್ತಿದ್ಲು ಅಂದ್ರೆ ಅದೇ ಹಿಟ್ಟಿನ ಕೈಲೇ ಬಂದು ಮಗುವಿನ ಎತ್ತಿ ಎದಿಗೆ ಅವಚ್ಕೊಂಡಕ್ಕೆ, ಅಪ್ಕೊಂಡಕ್ಕೆ. ಹೊಲಸೈತಿ ಅಂತಂದಲ್ಲಿ ದಿವ್ಸಕ್ಕೆ 10 ಸಾರಿ ಹೊಲಸು ಮಾಡಿದ್ರೆ 10 ಸಾರಿ ಜಳಕ ಮಾಡಿಸಿದ್ಲು, 10 ಸಾರಿ ಬಟ್ಟೆ ಬದಲು ಮಾಡಿದ್ಲು. ಎಷ್ಟಂತರ ತೊಳೆದಿದನ್ನ ಅಂತ ಒಂದು ಸಾರಿಯಾರ ಅಂದಾಳೇನು? ಅನ್ಲಿಲ್ಲ. ಎಷ್ಟು ಸರಿ ತೊಳಿಲಿ ಇದನ್ನಂತ, ಆಡಿಬಾ ನನ್ನ ಕಂದ ಅಂಗಾಲ ತೊಳೆದೇನ. ಬಾ, ನೀ ಎಷ್ಟು ಆಡ್ತಿ ಆಡಪ್ಪ, ನನಗೆ ಬ್ಯಾಸರಿಲ್ಲ, ನಿನ್ನ ಅಂಗಾಲ ತೊಳೆದ್ತೀನಿ. ಬಂಗಾರ ಚರಿಗ್ಯಾಗ ತಿಳಿನೀರು ತಗೊಂಡು ಮುಖ ತೊಳಿತೀನಿ, ಪಾದ ತೊಳಿತೀನಿ ಕೂಸ ಅಂತ ತೊಳೆದಕ್ಕೆ ಬಳದಕ್ಕೆ. ಒಂದು ತಪ್ಪು ಶಬ್ದ ಉಚ್ಚಾರ ಮಾಡಿದ್ರೆ ಇದು ಹಿಂಗಲ್ಲಪ್ಪ ಹಿಂಗ ಅಂತ ಹೇಳಿದಕ್ಕೆ. ಸಿಟ್ಟು ಮಾಡಿದ್ಲು, ಅದ್ರಾಗ ದ್ವೇಷ ಇರಲಿಲ್ಲ. ಪ್ರೇಮ ಮಾಡಿದ್ಲು, ಆಶಾ ಇರಲಿಲ್ಲ ಅದರೊಳಗೆ ಏನು ಅಂತನ. ನಮ್ಮ ಋಷಿಮುನಿಗಳೂ ಸಹಿತ ಮಾತಾ ಸಮಂ ನಾಸ್ತಿ ಶರೀರ ಪೋಷಣಂ, ನಮ್ಮನ್ನು ರಕ್ಷಿಸುವಲ್ಲಿ ಪೋಷಿಸುವಲ್ಲಿ ತಾಯಿಗಿಂತ ಮಿಗಿಲಾದವರು ಈ ಜಗತ್ತಿನೊಳಗೆ ಯಾರೂ ಇಲ್ಲ, ದೇವರ ಸಹಿತ ಇಲ್ಲ. ಮಾತಾ ಸಮಂ ನಾಸ್ತಿ, ತಾಯಿಗೆ ಸಮನಾದವರು ಯಾರೂ ಇಲ್ಲಪ್ಪ. ತಾಯಿ ಮನೆಯ ಐಶ್ವರ್ಯ, ತಂದೆ ಮನೆಯ ಆಧಾರ. ತಂದೆ ಮನೆಯ ಆಧಾರವ, ಆಧಾರ ಸ್ತಂಭವ. ಆ ಮನೆಯೊಳಗೆಲ್ಲ ತುಂಬಿದ್ದೇನು ಅಂದ್ರೆ ತಾಯಿ ಐಶ್ವರ್ಯನ ಮನ್ಯಾಗ ತುಂಬೈತಿ. ತಾಯಿ ಇದ್ರನ ಮನೆ ಅದು. ತಾಯಿ ಮನ್ಯಾಗಿರ್ಲಿಲ್ಲ ಅಂದ್ರೆ ಅದೆಂಥ ಮನೆ ಅದು, ಮನಿ ಅಲ್ಲ ಅಂತ. ಅಂಥ ತಾಯಿ ನಾವು ಚಿಕ್ಕವರಿದ್ದಾಗಿಂದ ಹಿಡ್ಕೊಂಡು ಆಗಲೇ ಈಗ ನಮ್ಮ ಇವ ಹೇಳ್ತಿದ್ದ, ಸಂಸ್ಕಾರ ಕೊಟ್ಟಕ್ಕೆಕ್ಕಿ, ವಿದ್ಯಾ ಕೊಟ್ಟಕ್ಕೆಕ್ಕಿ, ಬುದ್ಧಿ ಕೊಟ್ಟಕ್ಕಿ, ಹಾಲು ಉಣಿಸಿದ್ಲು ಅಮೃತಾನಂದಮಯ ಆದ್ಲು, ಕಲಿಸಿದ್ಲು ಶಾರದೆ ಆದ್ಲು ನಮಗೆ, ಉಣಿಸಿದ್ಲು ಅನ್ನಪೂರ್ಣೇಶ್ವರಿ ಆದಳು ನಮಗೆ, ಪಾಠ ಕಲಿಸಿದ್ಲು ಗುರು ಆದಳು ನಮಗಕಿ. ವೀರತನ ಶೂರತನ ಕಲಿಸಿದ್ಲು ನಮಗೆ ಆದಿಶಕ್ತಿ ಆದ್ಲಕ್ಕಿ. ಹೇಡಿತನ ಕಲಿಸ್ಲಿಲ್ಲ ಯಾವ ತಾಯಿನೂ. ಛತ್ರಪತಿ ಶಿವಾಜಿಯನ್ನಾಗಿ ಮಾಡಿದವಳು ಜೀಜಾವು ಅಂತಕ್ಕಂಥ ತಾಯಿ.
ರಾಮನನ್ನು ಲೋಕಪೂಜ್ಯನನ್ನಾಗಿ ಮಾಡಿದಂಥವಳು ಕೌಶಲ್ಯ, ಕೃಷ್ಣನನ್ನು ಲೋಕವಂದ್ಯನನ್ನಾಗಿ ಮಾಡಿದಂಥವಳು ದೇವಕಿ ಮತ್ತು ಯಶೋದೆಯರು, ಈಶ್ವರಚಂದ್ರ ವಿದ್ಯಾಸಾಗರ್ನನ್ನು ಜಗತ್ಪೂಜ್ಯನನ್ನಾಗಿ ಮಾಡಿದಂಥವ್ರು ಅವರ ತಾಯಿ. ಹೆಜ್ಜೆ ಹೆಜ್ಜೆಗೂ ತಿಳಿಸ್ತಿದ್ರು, ತಮ್ಮ ತಪ್ಪು ಹೆಜ್ಜೆ ಬೀಳ್ತೈತೆ. ನಮ್ಮ ಜಾನಪದ ಸಾಹಿತ್ಯದೊಳಗೆ ಮಕ್ಕಳಿಗೆ ತಾಯಿ ಉಪದೇಶ ಮಾಡ್ತಾಳೆ, ಎಂತಿಂಥವ್ರು ಹೋಗ್ಯಾರೋ ತಮ್ಮ, ನೀ ಏನು ಉಳಿತಿದಿ, ಅದನ್ನು ಮಾಡಕ್ಕೆ ಹೋಗಬೇಡ. ರಾವಣನಂಥವ್ರು ಹೋಗ್ಯಾರ, ದುರ್ಯೋಧನನಂಥವ್ರು ಹೋಗ್ಯಾರ, ಶಕುನಿ ಅಂಥವ್ರು ಹೋಗ್ಯಾರ, ನೀ ಯಾಕಿಡದ್ ತಪ್ಪಲಪ್ಪ, ಆ ದಾರಿಗೆ ಹೋಗಕ್ಕೆ ಹೋಗಬೇಡ ಅಂತ ತಿದ್ದಿ ತೀಡಿ ಬೆಳೆಸ್ದಕ್ಕೆ ತಾಯಿ. ಅಂಥನೇ ನಮ್ಮ ಎಲ್ಲ ವಿದ್ಯಾರ್ಥಿಗಳು ಗುರುಕುಲದಲ್ಲಿ ಅಧ್ಯಯನ ಮಾಡಿ ಮನೆಗೆ ಹೊಂಟರು ಅಂತಂದ್ರೆ ಕಡಿ ದಿವಸ ಇದನ್ನ ಹೇಳ್ತಿದ್ರು ಗುರುಗಳು. ಬೀಳ್ಕೊಡುವ ಸಮಾರಂಭ ಅಂತ ಆಗ್ತಿತ್ತು ಉಪನಿಷತ್ ಕಾಲದೊಳಗೆ. ಆ ಬೀಳ್ಕೊಡುವ ಸಮಾರಂಭದೊಳಗೆ ಇದನ್ನ ಹೇಳ್ತಿದ್ರು, ಸತ್ಯಂ ವದ ಧರ್ಮಂ ಚರ, ಸತ್ಯಾನ್ನ ಪ್ರಮದಿತವ್ಯಂ ಧರ್ಮಾನ್ನ ಪ್ರಮದಿತವ್ಯಂ, ಮಾತೃದೇವೋ ಭವ ಪಿತೃದೇವೋ ಭವ ಅತಿಥಿ ದೇವೋ ಭವ ಆಚಾರ್ಯ ದೇವೋ ಭವ, ಯಾನ್ಯವದ್ಯಾನಿ ಕರ್ಮಾಣಿ ತಾನಿ ಸೇವಿತವ್ಯಾನಿ ನೋ ಇತರಾಣಿ. ಏಷಃ ಉಪದೇಶಃ ಏಷಃ ಆದೇಶಃ ಏತತ್ ಅನುಶಾಸನಂ ಅಂತ ಹೇಳಿ ಮನೆಗೆ ಕಳಿಸ್ತಿದ್ರು. ಯದೇತಿ ವಿದ್ಯೆಯ ಕರೋತಿ ಶ್ರದ್ಧೆಯ. ನಮ್ಮ ಈ ಗುರುಕುಲದಲ್ಲಿ, ನಮ್ಮ ಶಾಲೆಯಲ್ಲಿ ಏನು ನೀನು ತಿಳ್ಕೊಂಡಿ ಅಲ್ಪ, ಅದನ್ನು ಮನೆಗೆ ಹೋದ ನಂತರ ಶ್ರದ್ಧೆಯಿಂದ ಆಚರಿಸು. ಅದರ ಸಾರವನ್ನು ನಿನಗೆ ಹೇಳ್ತೀನಿ ಈಗ ಮನೆಗೆ ಹೋಗಾಗ. ಸತ್ಯ ಧರ್ಮಗಳಿಗೆ ಅಂತರವನ್ನು ಆಗಿ ಕೊಡಬೇಡ. ತಂದೆ ತಾಯಿ ಗುರು ಅತಿಥಿಗಳು ಇವರೇ ದೇವರು. ನಿಂದನೀಯವಾದಂಥ ಯಾವ ಕಾರ್ಯಗಳನ್ನೂ ನಿನ್ನ ಜೀವನದಲ್ಲಿ ನೀನು ಮಾಡಬೇಡ. ಅನಿಂದ್ಯವಾದಂಥ ಕರ್ಮಗಳನ್ನೇ ಸೇವಿಸಬೇಕು ನೀನು. ಇದು ನನ್ನ ಉಪದೇಶ, ಇದು ನನ್ನ ಆದೇಶ ಅಲ್ಲ ಅಲ್ಲ, ಏತತ್ ಅನುಶಾಸನಂ. ಇದನ್ನೇ ಜೀವನದ ಪರಿಪಾಠ ಅಂತ ತಿಳ್ಕೊಂಡು ಮನ್ಯಾಗ ಮಾಡ್ಕೊಂಡು ಹೋಗಪ್ಪ, ಇದಕ್ಕಿಂತ ದೊಡ್ಡದು ಏನೂ ಇಲ್ಲ ಅಂತ ಹೇಳಿದರು. ಅಂಥವರು ತಂದೆ ತಾಯಿಗಳು. ಅವರಿಗೆ ಸಮ ಉದಾಹರಣೆ ಕೊಡಲಿಕ್ಕೆ ರಾಮಾಯಣದೊಳಗೆ ವಾಲ್ಮೀಕಿಗೆ ಸಹಿತ ಉದಾಹರಣೆ ಕೊಡಲಿಕ್ಕೆ ಆಗಲಿಲ್ಲ. ತಾಯಿಯನ್ನು ವರ್ಣನೆ ಮಾಡುವಾಗ ವಾಲ್ಮೀಕಿಗೆ ಕೇಳಿದರು, ಯಾರಂಗದಳಕ್ಕೆ ತಾಯಿ ಅಂತ. ಒಂದು ಉಪಮೆ ಕೊಡಬೇಕಲ್ಲ, ಉದಾಹರಣೆ ಇವ್ರಂಗದಾಳಂತ.
ಅಲ್ಲ, ಸಮುದ್ರವನ್ನು ಉಪಮೆ ಕೊಟ್ಟು ವರ್ಣಿಸುವುದಾದರೆ ಯಾರಂಗೈತಿ ಅಂತ ಹೇಳೋದು. ಸಮುದ್ರ ಯಾರಂಗೈತಂದ್ರೆ ಸಮುದ್ರದಂಗ ಐತಿ, ನಮ್ಮೂರನ ಕೆರೆಯಂಗ ನಮ್ಮೂರು ಡ್ಯಾಮ್ನಂಗ ಅಂತ ಹೇಳಕ್ಕೆ ಬರುವುದಿಲ್ಲ. ಸಮುದ್ರಕ್ಕೆ ಉಪಮೆಗಳೇ ಹೇಗೆ ಇಲ್ಲವೋ ಹಾಗೆ ತಾಯಿಗೆ ಮತ್ತೊಂದು ಉಪಮೆ ಇಲ್ಲ. ತಾಯಿ ಯಾರಂಗದಾಳ ಅಂದ್ರೆ ತಾಯಿ ಹಂಗ ಅದಾಳಾಕಿ, ಅವ್ವ ಯಾರಂಗ ಅಂದ್ರೆ ಅವ್ವ ಅವನಂಗ ಇದ್ದಾಳ. ಅವಳ ಆ ತ್ಯಾಗ, ಅವಳ ಮನಸ್ಸಿನ ಉದಾರತೆ, ಅವಳ ಧೈರ್ಯ, ಅವಳ ಸಂಯಮ, ಅವಳ ಕರುಣೆ, ಈ ಎಲ್ಲವುಗಳ ಸಾಕಾರ ಮೂರ್ತಿ ಅವಳು. ಅಂಥ ತಾಯಿಯನ್ನು ನಾವು ಗೌರವಿಸ್ತಾ ಬಂದಂಥವ್ರು ಭಾರತೀಯರು. ಮುಂದೂ ಸಹಿತ ನಾವು ಗೌರವಿಸ್ತಾ ಇರಬೇಕು. ಇತ್ತೀಚೆಗೆ ನಮ್ಮ ಶಿಕ್ಷಣ ನಮ್ಮನ್ನು ಆ ತಂದೆ ತಾಯಿಗಳಿಂದ ಸ್ವಲ್ಪ ದೂರ ಸರಿಸ್ತಾ ಇದೆಯೇನೋ ಅಂತ ಅನ್ನಿಸ್ತೈತೆ ನನಗೆ. ಮೊನ್ನೆ ನಮ್ಮ ಮಠಕ್ಕೆ ಒಂದು ಹುಡುಗಿ ಬಂದಿತ್ತು, BSc nursing ಮಾಡಿದ್ಲು. ಬರಾಗ ಒಬ್ಬ ಮುದುಕನ ಕರ್ಕೊಂಡು ಬಂದಿದ್ಲು. ಹರಕು ದೋತ್ರ, ಚಪ್ಪಲ್ಲ ಹರಿದಿದ್ದು, ದಾಡಿ ಮಾಡ್ಕೊಂಡಿದ್ದಿಲ್ಲ. ಬಂದ್ರೆ ಬೆಳಗ್ಗೆ 8:30ಗೆ ಬಂದಿದ್ದರು. ನಾ ಬಾಗ್ಲ ತೆಗೆದ ಕೂಡಲೇ ಒಳಗೆ ಬಂದರು. ಬಂದ ಕೂಡಲೇ ಆ ಹುಡುಗಂತ ಆ ಮನುಷ್ಯಾಗ ಮುದುಕೋಗ, ನೀ ಇಲ್ಲೇ ನಿಂದ್ರು ಅಂದ್ಲು. ತಾ ಒಳಗೆ ಬಂದ್ಲು. ಏನವ್ವ ಯಾಕೆ ಬಂದಿ ಅಂತ ಕೇಳಿದೆ. ಅಪ್ಪವ್ರನ್ನ BSc ಮಾಡೀನ್ರಿ, ಜಿಲ್ಲಾ ಆಸ್ಪತ್ರೆಯೊಳಗೆ ನರ್ಸಿಂಗ್ ಪೋಸ್ಟ್ ಹೊಂಟವ್ರಿ, ನನಗಷ್ಟು ನೌಕರಿ ಹಚ್ಬೇಕ್ರಿ ಅಂದ್ಲು. ಅವ್ರು ಯಾರು ಅಲ್ಲೇ ಬಿಟ್ಟು ಬಂದೆ. ಇಲ್ಲ ಹೇಳ್ರಿ, ಅವ್ರು ಯಾರು ಇಲ್ಲ, ಅವ್ರು ನಮ್ಮವ್ರು ನಮ್ಮವ್ರು ಅಂತ ಇಷ್ಟ ಅಂದ್ಲು. ಆಯ್ತು, ಪ್ರಯತ್ನ ಮಾಡೋನು ನೋಡೋನು ಅಂತ ಹೇಳಿದೆ. ನಾ ಹೇಳ್ತೀನಿ, ಸಿವಿಲ್ ಸರ್ಜನ್ಗೆ ಹೇಳ್ತೀನಿ, ಕಲೆಕ್ಟ್ರಿಗೆ ಹೇಳ್ತೀನಿ, ಹೇಳೋನು ಮಾಡೋನು ಅಂಥೇಳಿ ನಾ ಹುಡುಗಿ ಹಿಂದಿಂದ ಹೊರಗೆ ಬಂದೆ. ಬಂದ ಕೂಡಲೇ ಆ ಮುದುಕ ಕಾಲ ಮ್ಯಾಗ ಬಿದ್ದು ಬೇಡ್ಕೊಳಕತ್ತಿದ, ಯಪ್ಪ ನನ್ನ ಮಗಳನ್ನಿಟ್ಟು ಎಲ್ಲಾರ ಹಚ್ಚಿಬಿಡ್ರಿ ನೌಕರಿಗೆ, ನಾನು ನಿಶ್ಚಿಂತಕ್ಕಿ ನೋಡ್ರಿ ಅಂತ ಅಂದ. ಅಂದ ಕೂಡಲೇ ನನ್ನ ಎದೆ ಡಬ್ಬಂತು. ಅಲ್ಲ, ಈ ಹುಡುಗಿ ತನ್ನ ಅಪ್ಪನ ಒಳಗೆ ಕರ್ಕೊಂಡು ಬರ್ಲಾಕ ನಾಚಿದ್ಲಲ್ಲ, ಯಾಕಂದ್ರೆ ಹರಕು ದೋತ್ರ ಹರಕಂಗಿ ಹಾಕ್ಕೊಂಡು ಬಂದಿದ್ದ, ದಾಡಿ ಮಾಡ್ಕೊಂಡಿದ್ದಿಲ್ಲ, ಹಂಗ ಯದ್ವಾ ತದ್ವಾ ಬಂದಿದ್ದ, ಅವ ನಮ್ಮ ಅಪ್ಪ ಅಂತ ಹೇಳಾಕಿಗೆ ನಾಚ್ಕೊಳಕ್ಕೆ ಹತ್ತಿದ್ಲು. ಯಾಕಪ್ಪ ಹಿಂಗ ಅಂತ ಅನಿಸ್ತು ನನಗೆ. ಅವರಪ್ಪ ಅವರವ್ವ ಇನ್ನು ಕೆಲವು ಮಂದಿ ಹುಡುಗರ ಕಡೆ ಹೋಗಿರ್ತೀನಿ, ಇಳಕಲ್ ಸೀರೆ ಹಣಿ ಮ್ಯಾಗ ಅಗಲಾಗೆ ಕುಂಕುಮ ಹಚ್ಕೊಂಡಿದ್ಲು ಅಂದ್ರೆ ಈಕೆ ನಮ್ಮವ್ವ ಅಂತ ಹೇಳಾಕ ಒಂದಿಟ್ಟು ಹುಡುಗರು ನಾಚ್ಲಾಕ ಹತ್ಯಾವ ನಾಲಾಯಕರು. ಅವಾಗ ನನಗನ್ನಿಸ್ತೈತಿ, ಇವು ಏನು ಮನುಷ್ಯರಿಗೆ ಜನ್ಮ ಕೊಟ್ಟಾರೋ ಏನು ಹುಳುಗಳಿಗೆ ಜನ್ಮ ಕೊಟ್ಟಾರೋ ಯಾವರ.
ಅಲ್ರಿ. ಜಗತ್ತ ಏನೇ ಅದ್ರಾಕಾಗೋಲ್ಲಕ್ರಿ. ನಮ್ಮವ್ವ ಹೆಂಗದಾಳ ಆ ರೂಪದಾಗ ನನ್ನ ದೇವ್ರಕ್ಕಿ, ಹೆಂಗದಾಳ ಆ ರೂಪದಾಗ ನನ್ನ ದೇವ್ರಕ್ಕಿ, ಮತ್ತೆ ಹೆಂಗೂ ಇರಬೇಕಾಗಿಲ್ಲ. ಮೊನ್ನೆ ಒಬ್ಬರು ಡೆಪ್ಯೂಟಿ ಡೈರೆಕ್ಟರ್ ಬಂದಿದ್ರಿ ಎಜುಕೇಷನ್ನು ಡಿಸ್ಟಿಕ್ಕಿಗೆ. ಅವರು ಒಬ್ಬರು ಇರ್ತಾರೆ, ಶಿಕ್ಷಣಾಧಿಕಾರಿಗಳು ಬಂದಿದ್ದರು. ಮಗನ ಕರ್ಕೊಂಡು ಬಂದಿದ್ದರು. ಇಬ್ಬರು ನಮಸ್ಕಾರ ಮಾಡಿದರು. ಮಾಡಿ ಮಗನಿಗೆ ನೀವು ಒಂಜಾರು ಹೊರಗೆ ನಿಂದ್ರ ತಮ್ಮ ಅಂದರು. ಅವ್ನು ಹೊರಗೆ ಹೋದ. ಸಾಹೇಬ ಕಾಲ್ ಮ್ಯಾಗ ಬಿದ್ದವನ ಗಳ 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 ಅಳಾಕತ್ತಿದ. ಹೇಳಪ್ಪ ಏನಾಗೈತೆ ಹೇಳು ಅಂತಂದೆ. ಅಪ್ಪ ಅವ್ರ, ನಾ ಶಿಕ್ಷಣಾಧಿಕಾರಿ ರೀ, ನನಗೆ ಅಧಿಕಾರ ಭಾಳ ಚಲೋ ಐತಿ. ನನ್ನ ಮಗನ್ನ ಜಿಲ್ಲಾದಾಗ ನಂಬರ್ 1 ಇಂಗ್ಲೀಷ್ ಮೀಡಿಯಮ್ ಸಾಲಿಗೆ ಹಾಕಿ ಸಾಲಿ ಕಲಿಸೀನಿ. ಮ್ಯಾಟ್ರಿಕ್ ಆಗುತ್ತಾನ ನಮ್ಗೂಡು ಉಣ್ತಿದ್ದೇನೆ ರೀ. ಮ್ಯಾಟ್ರಿಕ್ನಿಂದ ಹಿಡ್ಕೊಂಡು ಇವತ್ತಿನ ನಾನು ನಮ್ಗೂಡು ಒಟ್ಟ ಉಣ್ಣಕ್ಕೆ ಕರೆದ್ರೆ ಬರುವುದಿಲ್ಲ, ನಮ್ಗೂಡು ಉಣ್ಣೋದಿಲ್ಲ. ಎಲ್ಲರ ಸಭಾ ಸಮಾರಂಭದಾಗ ಹೋದ್ರೆ ನಮ್ಮನ್ನು ಬಿಟ್ಟು ಹಿಂದರ ನಿಂದಿರ್ತಾನ, ಮುಂದರ ಹೊಕ್ಕನ, ಇವ್ರು ನಮ್ಮಪ್ಪ ಅಂತ ಹೇಳ್ಕೊಳಕ್ಕೆ ನಾಚ್ಕೊಳಕ್ಕೆ ಹತ್ಯಾನ. ಅಪ್ಪ ಅವ್ರ, ಅವ ಇಂಗ್ಲೀಷ್ ಚಲೋ ಕಲ್ತಾನ, ನಮ್ಗೊಂಜರ ಇಂಗ್ಲೀಷ್ ಕಚ್ಚ ಐತ್ರಿ. ಹಿಂಗಾಗಿ ನಮ್ಮನ್ನು ನಮ್ಮಪ್ಪ ಅಂತ ಎಲ್ಲಿ ಹೇಳ್ಕೊಂಡಿದ್ದನ್ನು ಕೇಳ್ಬೇಕಂತ ನನ್ನ ಕಿವಿ ಭಾಳ ಕಾತರದಿಂದ ಕಾಯಕತ್ಯಾವ್ರಿ. ಇಂಥ ಶಾಣೆ ಹುಡುಗ ಇವ್ರಪ್ಪ ಯಾರು ಅಂತ ಯಾರ ಕೇಳ್ಯಾರು, ನಮ್ಮ ಹೆಸರು ಹೇಳ್ಯಾನು ಅಂತ ನಮ್ಮ ಕಿವಿ ಕಾತರದಿಂದ ಕೇಳ್ಯಾವ್ರಿ. ಅವ ಒಟ್ಟ ಎಲ್ಲಿ ನಮ್ಮ ಪರಿಚಯ ಮಾಡಿಕೊಟ್ಟಿಲ್ಲ ಇವತ್ತಿನ ತನ. ಏನು ನಮ್ಮ ದುರ್ದೈವ್ರಿ ಅಪ್ಪನವ್ರ ಅಂತ. ಅಲ್ಪ ತಪ್ಪು ಅವಂದೇನು, ಇದು ನಮ್ದಲ್ಲ ಅನ್ನ. ಹೌದು ರೀ ಅಪ್ಪ ಅವ್ರ, ನಾ ಎಲ್ಲ ಸಾಲಿ ಬಿಟ್ಟು ಒಯ್ದು ಆ ಕ್ರಿಶ್ಚಿಯನ್ ಸಾಲ್ಯಾಗ ಹಾಕಿದ್ದೀನಿ ರೀ. ಅದರ ಪರಿಣಾಮ ನನಗೆ ಹಿಂಗಾತ್ರಿ. ಇಂಗ್ಲೀಷ್ ಕಲಿಸ್ಬೇಕಂತ ಹೋದಿನಿ ರೀ, ಹಿಂಗಾತ್ರಿ ಅಂತ. ಹೆಂಗೆ ಆಗೋದಿಲ್ಲ ಸಂಸಾರ. ಮೊನ್ನೆ ಪುಣಾದಾಗ 15 ದಿವಸದಿಂದ ನಡೆದ ಘಟನೆ ಹೇಳ್ತೀನಿ. ಒಬ್ಬರನ್ನ ಮಾತಾಡ್ಸಕ್ಕೆ ಹೋಗಿದ್ದೆ, ಭಾಳ ಬೆನ್ನು ಹತ್ತಿದ್ರು ಅವರು. ಇಲ್ರಿ 7-8 ತಿಂಗಳಾತು ಹಾಸ್ಪಿಟಲ್ದಾಗ ಅದಾರ, ಕೋಮಾದಾಗ ಅದಾರ, ಡಾಕ್ಟ್ರ್ ಅಂತಾರ ಯಾವಾಗ ಹೊರಗೆ ಬರ್ತಾನೆ ಬರ್ತಾನೆ, ನಮಗೇನು ಹೇಳಕ್ಕೆ ಬರುವುದಿಲ್ಲ ಅಂತಾರ, ನೀವೊಂಜರ ಬಂದು ಆಶೀರ್ವಾದ ಮಾಡಿ ಹೋಗ್ರಿ ಅಂತ. ನಾವು ಹೋದೆ ದವಾಖಾನೆಗೆ. ಹೋದ ಕೂಡಲೇ ಏನು ಅರಿವಳಿಕೆಯೊಳಗೆ ಇರಲಿಲ್ಲ, ತಿಳುವಳಿಕೆ ಅವಸ್ಥೆ ಇರಲಿಲ್ಲ, ಅರಿವಳಿಕೆಯೊಳಗಿದ್ದ. ನೋಡಿದೆ, ಹೊರಗೆ ಬಂದು ಕೇಳಿದೆ, ಏನಾಗೈತಪ್ಪ, ಯಾಕೆ ಹಿಂಗಾತು ಅಂತ. ದೊಡ್ಡ ಸಂಪತ್ತುಳ್ಳವ್ರು ಇಬ್ಬರು ಗಂಡ ಹೆಂಡತಿ, ಪ್ರತಿಷ್ಠಿತರು ಊರಾಗ. ಒಂದ ಮಗಳು ಮತ್ತೊಬ್ಬರು ಕೂಡ ಪ್ರೇಮ ಮಾಡಿ ಓಡಿ ಹೋಗಾಕ ತಯಾರಾದ್ಲು.
ತಾಯಿನ ಕೇಳಿದ್ಲು, ಓಡಿ ಹೋಗಿ ಲಗ್ನ ಮಾಡ್ಕೊಳ್ಳೋ ಏನು ಲಗ್ನ ಮಾಡ್ಕೊಂಡು ಓಡಿ ಹೋಗ್ಲು ಅಂತ ಕೇಳಿದ್ಲಂತ. ತಿಳಿತಾನೆ ಇದ್ರ ಅರ್ಥ ನಿಮಗೆ? ಲಗ್ನ ಮಾಡ್ಕೊಂಡು ಓಡಿ ಹೋಗ್ಲೋ ಏನು ಓಡಿ ಹೋಗಿ ಲಗ್ನ ಮಾಡ್ಕೊಳ್ಳೋ ಅಂತ ಅವ್ರವ್ನ ಕೇಳಿದ್ಲಂತ. ಅವ್ರವ್ ಅಂದ್ಲಂತ, ಚಪ್ಪಲ ಹರಿಯಂಗೆ ಹೊಡಿಲೆ ಏನು ಹರಿದ ಚಪ್ಪಲ್ಲೇ ಹೊಡಿಲೆ ಅಂತ ಆಕೆ ಕೇಳಿದ್ಲಂತ. ಸಿಟ್ಟು ಬಂತ ಆಕೆಗೆ. ಆದ್ರೆ ಮಗಳ ಮ್ಯಾಗ ಭಯಂಕರ ಪ್ರೀತಿ. ಅವ್ರ ಆಸ್ತಿ ಇರೋದು ಅದ ಒಂದ ಒಂದ ಮಗಳು, ಮತ್ತೇನಿರಲಿಲ್ಲ ಮನ್ಯಾಗ, ಏನೂ ಕೊರತಿರಲಿಲ್ಲ. ಹೇಳಾರ್ದ ಹುಡುಗಿ ಓಡಿ ಹೋತು. ರಗಡ್ ತಿಳಿಸಿ ಹೇಳಿದರು, ಯವ್ವ ಈ ಜಗತ್ತಿನಾಗ ಏನು ಬೇಕಾದ್ದಕ್ಕೆ ಸಿಗ್ತೈತೆ ರೊಕ್ಕ ಕೊಟ್ರ ಅಪ್ಪ ಅವ್ವ ಸಿಗುದಿಲ್ಲ. ಗಂಡ ಸತ್ರ ಮತ್ತೊಂದು ಮಾಡ್ಕೊಳಕ್ಕೆ ಬರ್ತೈತಿ, ಹೆಂಡ್ತಿ ಸತ್ರ ಮತ್ತೊಂದು ಮಾಡ್ಕೊಳಕ್ಕೆ ಬರ್ತೈತಿ, ಮನಿ ಬಿದ್ರೆ ಕಟ್ಕೊಳಕ್ಕೆ ಬರ್ತೈತಿ, ಹೊಲ ಹೋದ್ರೆ ಮತ್ತೊಂದು ತೊಗೊಳಕ್ಕೆ ಬರ್ತೈತಿ, ಎಲ್ಲನೂ ಖರೀದಿ ಮಾಡಕ್ಕೆ ಬರ್ತೈತಿ ಅವ್ವ. ತಂದೆ ತಾಯಿನ ಖರೀದಿ ಮಾಡಕ್ಕೆ ಬರುವುದಿಲ್ಲ, ಮತ್ತೊಂದು ಸಿಗುದಿಲ್ಲ ಈ ಜಗತ್ತಿನಾಗ. ಅವು ಏನು ಕೊಟ್ಟರೂ ಸಿಗುದಿಲ್ಲ ಅವು. ಅದಕ್ಕೆ ಹಂಗೆ ಮಾಡಕ್ಕೆ ಹೋಗಬೇಡ ಅಂದ್ಲು. ಈಕಿ ಅಂದ್ಲು, ನನ್ನ ಅಬ್ದುಲ್ಲಾ ಅಂತವ ಅಲ್ಲ ಅಂದ್ಲು. ನೀನು ತಿಳಿತಾನೆ ನಿಮ್ಗೆ ಇದರ ಅರ್ಥ? ನನ್ನ ಅಬ್ದುಲ್ಲಾ ಅಂತವ ಅಲ್ಲ ಅಂದ್ಲು. ಓಡ್ ಹೋದ್ಲು. ಎಷ್ಟು ಆಘಾತ ಆತು ಆ ತಾಯಿಗೆ ಅಂದ್ರೆ, ಮೂರನೇ ದಿವಸನ ಹಾರ್ಟ್ ಅಟ್ಯಾಕ್ ಆಗಿ ತಾಯಿ ತೀರ್ಕೊಂಡ್ಲು. ಆಕಿನ ಅಂತ್ಯವಿಧಿ ಮಾಡಿ ಮನೆಗೆ ಬಂದರು, ಬ್ರೇನ್ ಹೆಮರೇಜ್ ಆತು ಇವಾಗ, ಮೆದುಳಿನಲ್ಲಿ ರಕ್ತಸ್ರಾವ ಆಗಿ ಬಿದ್ದ ಅಪ್ಪ. ಅವ ಈಗ 8 ತಿಂಗಳಾತು ದವಾಖಾನೆಗೆ ಅದ, ಎದ್ದೇ ಇಲ್ಲ, ತೀರಿ ಹೋತಲ್ಲ ಮನಿನ. ಯಾವ ಮಗುವಿಗೆ ಜನ್ಮ ಕೊಟ್ಟಿದ್ರು ಈ ಮನೆ ದೀಪ ಹಚ್ಚವ್ರಂತ, ದೀಪ ಹಚ್ಚಿದ್ಲೋ ಆರಿಸಿದ್ಲೋ ನೀವೇ ತಿಳ್ಕೊರಿ. ನಮ್ಮ ಮಕ್ಕಳಿಗೆ ಬಹಳ ಶಿಕ್ಷಣ ಕಲಿಸ್ಬಾರ್ದು ಅಂತ ಪಕ್ಷದೊಳು ಅವನ ನಾನಲ್ಲ, ತುಂಬ ಚೆನ್ನಾಗಿ ಕಲಿಸ್ಬೇಕು, ಆದ್ರೂ ಕೂಡ ಒಳ್ಳೆಯ ಸಂಸ್ಕಾರ ಕೊಡ್ಬೇಕು. ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ಬೇಕು. ನೀವೆಲ್ಲಿ ಹೋದ್ರಿ ಅಂದ್ರೆ ತೊಗೊಂಡ ಹೋಗ್ಬೇಕು. ಗುಡಿಗೆ ಹೋದ್ರೆ ಗುಡಿಗೆ ತೊಗೊಂಡು ಹೋಗ್ಬೇಕು, ಮಠಕ್ಕೆ ಹೋದ್ರೆ ಮಠಕ್ಕೆ ಕರ್ಕೊಂಡು ಹೋಗ್ಬೇಕು, ತೀರ್ಥಯಾತ್ರೆಗೆ ಹೋದ್ರೆ ತೀರ್ಥಯಾತ್ರೆಗೆ ಕರ್ಕೊಂಡು ಹೋಗ್ಬೇಕು. ಪ್ರತಿಯೊಂದು ವಿಷಯಗಳನ್ನು ಕಲಿಸ್ಬೇಕು. ತಾಯಿ ಮತ್ತು ಮಕ್ಕಳು ದೂರ ಆಗಬಾರ್ದು. ಮಕ್ಕಳು ತಾಯಿಯ ಬಗ್ಗೆ ಯಾವಾಗಲೂ ಗೌರವ ಭಾವ ತಾಳಬೇಕು, ಹಂಗೆ ತಾಯಿ ಇರಬೇಕು. ತಾಯಿ ಮಕ್ಕಳಿಗೆ ತನ್ನ ಆಚರಣೆಯಿಂದನೇ ಎಲ್ಲ ಕಲಿಸ್ತಿರ್ತಾಳೆ. ತಂದೆ ರಕ್ತ ಸುರಿಸಿ ತನ್ನ ಚಲೋ ಶರ್ಟ್ ಮಕ್ಕಳಿಗೆ ತಾ ತಗೋಬೇಕಾದಂಥ ಬಟ್ಟೆ ಮಕ್ಕಳಿಗೆ ಹೊಲಿಸಿ, ಮಕ್ಕಳು ಬಿಟ್ಟಂಥ ಹಳಿ ಶರ್ಟ್ ತಾ ಹಾಕೋತಾನೆ. ಹರಗ್ ದೋತ್ರ ಉಟ್ಕೋತಿದ್ದ, ಈಗ ಹರಕ್ ಪ್ಯಾಂಟ್ ಹಾಕೋತಾನೆ, ಹರಕ್ ಚಪ್ಪಲ್ ಹಾಕೊಂಡಿರ್ತಾನೆ.
ಕಷ್ಟಪಟ್ಟು ಸಾಲಿ ಕಲಿಸ್ತಾನ, ಚಲೋ ಹುಡುಗಿ ನೋಡಿ ಲಗ್ನ ಮಾಡ್ತಾನ, ಇಡೀ ಊರೆಲ್ಲ ಲಗ್ನ ಮಂಟಪದಾಗ ಆನಂದೋತ್ಸವ ಆಚರಿಸ್ತಿರ್ತಾರ. ಆ ಹುಡುಗನಪ್ಪ ಒತ್ತಟ್ಟು ಮೂಲಿಗೆ ಕೈ ಹಚ್ಕೊಂಡು ಕುಂತಿರ್ತಾನೆ ಹಿಂಗೆ ತಲೆಗೆ. ಅವನ ತಲೆಯಾಗ ಒಂದ ಕಾಣಿಸ್ತಿರ್ತೈತಿ, ಇಷ್ಟೆಲ್ಲ ಸಾಲ ಮಾಡೀನಿ, ಇದನ್ನು ಯಾವಾಗ ಹರಿದು. ಎಲ್ಲರೂ ಆನಂದ ಪಡ್ಲಾಕತ್ಯಾರ, ಆದ್ರೆ ಇವನ ತಲೆಯಾಗಿ ಈ ಸಾಲ ಯಾವಾಗ ಹರಿದು? ಈ ಹುಡುಗ ನೌಕರಿ ಹಚ್ಚಾಕ ಸಾಲ ಮಾಡಿದೆ, ಲಗ್ನ ಮಾಡಕ್ಕೆ ಸಾಲ ಮಾಡಿದೆ, ಇವ ಹುಡುಗ ನಾಳೆ ನನ್ನ ಕೈಯಾಗ ಇರ್ತಾನೋ ಏನು ಇದ್ದದ್ದನ್ನು ತೊಗೊಂಡು ಹೋಗ್ತಾನೋ ಯಾರಿಗೆ ಗೊತ್ತು ಅಂತ. ಅದಕ್ಕೆ ಈ ಸಂದರ್ಭದಲ್ಲಿ ನಾ ಯಾಕೆ ಈ ಮಾತು ಹೇಳ್ತೀನಿ ನಮ್ಮ ಹೊಸ ಪೀಳಿಗೆ ಅಂದ್ರೆ, ಇದಕ್ಕೆ ಹಿಂಗೆ ಆಗಬಾರ್ದು ಅಂತ ತಿಳ್ಕೊಂಡನ ನಮ್ಮ ಪೂಜ್ಯರು ಈ ಮಾತೃ ಪೂಜನೆಯನ್ನು ಇಟ್ಕೊಂಡಿದ್ದಾರೆ. ನಮ್ಮ ಮೊನ್ನೊಂದು ಊರಾಗ ಹಿರಿಯರ ಪಾದ, ನಾನು ವರ್ಷಕ್ಕೊಂದು 100 ಸಾಲ್ಯಾಗ ಸಾಲಿ ಹುಡುಗರ ಕಡೆಯಿಂದ ತಂದೆ ತಾಯಿ ಪಾದ ಪೂಜೆ ಮಾಡಿಸ್ತೀನಿ. ಪ್ರತಿ ವರ್ಷ ಒಂದು 100 ಹಳ್ಳ್ಯಾಗ ಪ್ರತಿ ವರ್ಷ ಮಾಡಿಸ್ತೀನಿ. ಅದರಿಂದ ಪೂಜಾ ಮಾಡಿಸಿ ಏನು ಮಾಡ್ತೀನಿ ಗೊತ್ತೈತೇನ್ರಿ? ಪಾದ ಹಿಡಿಬೇಕು ಮಕ್ಕಳು, ಪ್ರತಿಜ್ಞೆ ಮಾಡ್ಬೇಕು, ನಮ್ಮಪ್ಪ ನಮ್ಮವನ ಮಾತು ಕೇಳ್ತೀನಿ, ನಮ್ಮಪ್ಪ ನಮ್ಮವ್ಗೆ ಎದ್ದು ಕೂಡಲೇ ನಮಸ್ಕಾರ ಮಾಡ್ತೀನಿ, ನಮ್ಮಪ್ಪ ನಮ್ಮವನ ಮಾತು ಮೀರಂಗಿಲ್ಲ ನಾನು ಅಂತ ಪ್ರತಿಜ್ಞೆ ಮಾಡ್ಬೇಕು. ತಂದೆ ತಾಯಿಗಳು ಮಕ್ಕಳ ತಲೆ ಮ್ಯಾಗಿಟ್ಟು ಅವರು ಪ್ರತಿಜ್ಞೆ ಮಾಡ್ಬೇಕು. ಏನಂತ? ನಮ್ಮ ಮಕ್ಕಳು ಮನ್ಯಾಗಿದ್ದಾಗ ರೇಡಿಯೋ TV ಹಚ್ಚಂಗಿಲ್ಲ ಅವ್ರು ಹೋದಾಗ. ಎರಡನೇ ಪ್ರತಿಜ್ಞೆ ಏನಪ್ಪ? ಮಕ್ಕಳು ಮನ್ಯಾಗಿದ್ರಂತಂದ್ರೆ ನಾವು ಯಾವ ಚಟ ಮಾಡಂಗಿಲ್ಲ, ದುಶ್ಚಟ ಮಾಡಿ ಬೀಡಿ ಸೇದೋದು, ತಂಬಾಕು ತಿನ್ನೋದು, ಗುಟ್ಕಾ ಇಂಥದ್ದು ಏನೂ ಮಕ್ಕಳಿಗೆ ಕಾಣ್ಲಾರ್ದಂಗೆ ಮಾಡ್ರಿ, ಆದ್ರೆ ಮಕ್ಕಳ ಮುಂದೆ ಮಾಡಬೇಡ್ರಿ. ಮೂರನೇದ್ದು, ಮಕ್ಕಳ ಮನ್ಯಾಗಿದ್ದಾಗ ನಾವು ಗಂಡ ಹೆಂಡತಿ ಒಟ್ಟ ಜಗಳಾಡಂಗಿಲ್ಲ. ಇವು ಮೂರು ಪ್ರತಿಜ್ಞೆ ಅವ್ರು ಮಾಡ್ಬೇಕು. ಇದರಿಂದ ಸಾವಿರಾರು ಮನೆಗಳು ಸುಧಾರಿಸಿದ್ವು ರೀ. ನಮ್ಮ ಮಕ್ಕಳು ಪಾದ ಪೂಜೆ ಮಾಡಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಅಪ್ಪ ಅವನ್ನ ಅಪ್ಕೊಂಡ್ರ ಇಬ್ಬರು ಅಳಕತ್ತಾರ, ಬಿಡಿಸೋರು ಯಾರು ಅವ್ರನ್ನ? ಅಂಥ ಪರಿಸ್ಥಿತಿ ಬರ್ತೈತೆ. ನಾವು ಎಷ್ಟೋ ಮನೆ ಸುಧಾರಿಸ್ತು. ಅದಕ್ಕೆ ನಮ್ಮ ಮೊನ್ನೆ ಒಂದು ಊರಾಗ ಹಿರಿಯರ ಪೂಜೆ ಮಾಡಿಸಿದೆ. ಮಾಡಿಸಿಂದ ಪೂಜಾ ಮುಗೀತ್ರಿ ಅವ ಹಿಂಗೆ ಪಾದ ಪೂಜಾ. ಒಬ್ಬಾಕೆ ಅಜ್ಜಿ ನನಗೆ ಹಿಂದೆ ಬಂದ್ಲು ಕಾರ್ಯಕ್ರಮ ಮುಗ್ದಿಂದ. ಬಂದಕ್ಕಿನ, ಯಪ್ಪ ಮುಂದಿನ ಪೂಜೆ ಯಾವಾಗ್ರಿ ಅಂತಂದ್ಲು. ಮತ್ತೆ ಯಾವಾಗ ಮಾಡಿಸೋರು ಅಂತ ಕೇಳಿದ್ಲು. ಯಪ್ಪ 8 ವರ್ಷ ಆತು ನಾ ಹೊರಗ ಒಂದು ಕೋಲಿ ತೊಗೊಂಡು ಇಟ್ಟಿದ್ದು ನನ್ನ ಮಗ, ನೀವು ಪೂಜಾ ಮಾಡಕ್ಕೆ ಹತ್ತಿರ ನನ್ನ ಮನೆಗೆ ಕರ್ಕೊಂಡು ಹೋಗ್ಯಾನ 8 ದಿವಸ ಆತು ಅಂತಂದ್ಲಕ್ಕಿ. ಯಾಕವ್ವ ಅಂದ ನಾನು, ಏ ಇಲ್ಲಡ್ರಿ ಇನ್ನು ಮುಂದೆ ಹೊರಗಿಡಂಗಿಲ್ಲ, ಮನ್ಯಾಗ ಇಟ್ಕೋತೀನಿ ಅಂದ. ಈ ಪೂಜಾ ಮಾಡೋದ್ರ ಪರಿಣಾಮ ಏನಾಕೈತಿ ಅಂದ್ರೆ ಹಿಂಗಾಕೈತಿ. ಅದಕ್ಕೆ ನಾವು ನಮ್ಮ ತಂದೆ ತಾಯಿಗಳನ್ನು ಗೌರವಿಸುವುದನ್ನು ಕಲಿಬೇಕು ಅಂತ ತಿಳ್ಕೊಂಡು ಬರ್ರಿ, ತಂದೆ ತಾಯಿಗಳನ್ನು ಗೌರವಿಸುವುದನ್ನು ಕಲಿಬೇಕು ಅಂತ ತಿಳ್ಕೊಂಡು ನಮ್ಮ ಪೂಜ್ಯರು ಶಿವಲಿಂಗ ಶ್ರೀಗಳು ನಮ್ಮ ಹುಕ್ಕೇರೀಶ ಹುಲಿ ಅವ, ನಮ್ಮ ಹುಲಿ, ನಮ್ಮ ಸ್ವಾಮಿಗಳೊಳಗೆ ಹುಲಿ ಇದ್ದಂಗೆ, ಎಲ್ಲದರೊಳಗೂ ಮುನ್ನುಗ್ಗು ಮನುಷ್ಯ. ಏನಾದರೂ ಹೊಸ ಹೊಸದನ್ನು ಮಾಡಬೇಕು, ಸಮಾಜಕ್ಕೆ ಏನಾದರೂ ಕಲಿಸ್ಬೇಕು ಅಂತಕ್ಕಂಥ ದೊಡ್ಡ ಹೃದಯವಂತ ಮನುಷ್ಯ. ಅದಕ್ಕೆ ಯಾರು ಏನಂದಾರು ಆಡ್ಯಾರು ಏನೂ ವಿಚಾರ ಮಾಡವಲ್ಲ. ಒಂಟಿ ಹಿಂದಾಗಡೆ ಶರೀರ ಹೊರಗೆ ಹೋಗ್ತೈತೋ ಇಲ್ಲೋ ಗೊತ್ತಿಲ್ಲ, ತಲೆ ಒಮ್ಮೆ ಒಳಗೆ ಹಾಕ್ತಂದ್ರೆ ಮುಗೀತು, ಮನೆ ಕೆಡಿವ್ಯಾಕಾಗೋಲ್ದಕ್ಕ ಹೊರಗೆ ಬರ್ತೈತೆ, ಅದು ಬಿಡೋದಿಲ್ಲ. ಹಂಗಿದ್ದಂಗೆ ನನಗೆ ಹಿಂಗೆ ಮಾತ್ರ ನಮನ ಕಾರ್ಯಕ್ರಮ ಐತಂದ್ರೆ ನಾ ನೀವು ಊರಿಗೆ ಬರೋಪಕ್ಕಿ ಮನುಷ್ಯ ಅಲ್ಲಿ ನಿಮ್ಗೀಗ ಹೇಳ್ತೇನೆ. ನನಗಷ್ಟು ವೇಳೆನೂ ಇದ್ದಿದ್ದಿಲ್ಲ. ಆದ್ರೆ ಇವರು ಮಾತೃ ವಂದನೆ ಕಾರ್ಯಕ್ರಮ ಇಟ್ಕೊಂಡಿವಿ ಅಂತಂದು ಅವನು ಗೌರವ ಮಾಡ್ತಾರ ಅಂತಂದ್ರೆ ಇಂಥ ಸಂದರ್ಭ ನೋಡಲಿಲ್ಲ ಅಂತಂದ್ರೆ, ಇಂಥ ಉತ್ಸವ ನಾವು ನಮ್ಮ ಕಣ್ಣಿಂದ ನೋಡ್ಲಕ್ಕಾಗಲಿಲ್ಲ ಅಂದ್ರೆ ಬಹುತೇಕ ಈ ಜನ್ಮದಲ್ಲಿ ಪಾಪಿಗಳಾಗ್ತೀವೋ ಏನೋ. ಎಷ್ಟು ಚಂದ ಮಾಡ್ಯಾರ ನಮ್ಮ ಅವ್ವಗಳು, ಎಷ್ಟು ಚಂದ ಕೂತಾವು ಮಕ್ಕಳು, ತಾಯಿ ತಂದೆ, ಈ ಬಾಂಧವ್ಯ ನಿರಂತರವಾಗಿ ಮುಂದೆ ಸಾಕ್ಕೊಂಡು ಹೋಗ್ಬೇಕು. ಇದು ಬರೀ ಸಾಂಕೇತಿಕ ಈಗ ಮಾಡಿದ್ದು, ಪೂಜ್ಯರು ಮಾಡಿದ್ದು. ತಾಯಿಯನ್ನು ಮಾಡಬೇಕಾಗಿತ್ತು, ಬರೇ ತಾಯಿದೇನು ಮಾಡೋದಪ್ಪ, ತಾಯಂದಿರ್ದು ಮಾಡೋನು ಅಂತ ಭಾಳ ಸಂಕುಚಿತ ಆಗ್ತೈತೆ. ಹಂಗೆ ಆಗಬಾರ್ದು. ತಾಯಂದಿರ್ದು ಮಾಡೋನು, ಎಲ್ಲ ತಾಯಂದ್ರೆ ಯಾರ್ಯಾರಿಗೆ 85 ವರ್ಷ ಆಗ್ಯಾವ ಎಲ್ಲರದು ಮಾಡೋನು ಅಂತ ಮಾಡಿದರು. ಇಷ್ಟ ಮಂದಿ ಅದಾರಂತ ಹಿಂಗೆ ಇರ್ತಲ್ಲ, ಕೈಗೆ ಹತ್ತಿದವ್ರು ಇಷ್ಟ ಮಂದಿ, ಇನ್ನು ಊರಾಗ ಭಾಳ ಮಂದಿ ಐತಿ. ಮತ್ತು ಬೇಕಂದ್ರೆ ಮುಂದಿನ ವರ್ಷರ ನಡುವೆ ಯಾವಾಗಾರ ಇನ್ನೊಂದು ದೊಡ್ಡದು ಇಡಾಕೆ ಬರ್ತೈತಿ. ಅದೇನು ಭಾಳ ದೊಡ್ಡದ ಎಲ್ಲರ ಮನೆಗೆ ಇಷ್ಟೇನು ದೊಡ್ಡ ಮಂಟಪನೂ ಹಾಕ್ಬೇಕಂತಿಲ್ಲ, ಸುಮ್ಮ ಮಳೆ ಐತಂತ ಹಾಕ್ಯಾರ, ಬಿಸಿಲೈತಂತ. ಒಂದು ಜರ ಮುಂಜಾನೆ ಬೇಗಾರ ಸಂಜೆ ಮುಂದೆ ಇಟ್ಕೊಂಡ್ರೆ ಮಂಟಪನೂ ಬೇಕಾಗಿಲ್ಲ. ಎಲ್ಲರ ಬೇಕಾದಲ್ಲಿ ನೀವು ನಮ್ಮ ಅಜ್ಜವರು ಏನು ಉಳ್ದವ್ರು ಅದಾರ ಎಲ್ಲರದು ಪಾದ ಪೂಜೆ ಮಾಡೋದು. ಇದು ಇದೇ ವರ್ಷ ಮಾಡಿಬಿಡೋದಂತಲ್ಲ, ವರ್ಷನೂ ಮಾಡಿದ್ರೆ ಭಾಳ ಚಲೋ ರೀ ಅಜ್ಜವ್ರು. ನಮಾಜ್ ಮಾಡ್ತಾನೆ, ಹಂಗೇನು ಬಿಡುಪಕ್ಕೆ ಅಲ್ಲ. ಇದಕ್ಕೇನು ಏನು ಖರ್ಚು ಬರೋದಿಲ್ಲ ರೀ ಅಪ್ಪ, ನೀವೇ ಎಲ್ಲ ತೊಗೊಂಡು ಬರ್ತೀರಿ ಆ ಪೂಜಾ ಸಾಹಿತ್ಯ. ಈಗೂ ಎಲ್ಲ ನೀವೇ ಕೊಟ್ಟಿರಲ್ಲ. ತೇನ ತೆಕ್ತೇನ ಭುಂಜೀತಾ, ತಮ್ಮ ತಮ್ಮ ಕೊಟ್ಟು ನಾವು ಉಪಭೋಗಿಸೋದೈತಿ. ಅದಕ್ಕೆ ನನಗೆ ಬಹಳ ಸಂತೋಷ ಆತು. ತಮ್ಮಂಥ ದೇವರ ದರ್ಶನ ಮಾಡಿಕೊಳ್ಳುವಂಥ ಅವಕಾಶವನ್ನು ನಮಗೆ ಪೂಜ್ಯರು ಒದಗಿಸಿಕೊಟ್ರು. ಆದ್ದರಿಂದ ಪೂಜ್ಯರಿಗೆ ವಂದನೆಗಳನ್ನು ಹೇಳಿ, ತಾವೇ ತಂದೆ ತಾಯಿಗಳು ಹಿರಿಯರು, ನಿಮ್ಗಿಂತ ದೊಡ್ಡ ದೇವರು ಈ ಜಗತ್ತಿನಾಗ ಅದಾನಂತ ನಾನು ನೋಡಿಲ್ಲ, ಕಂಡಿಲ್ಲ. ಅದರಲ್ಲಿಯೂ ರೈತರು, ರೈತರಂದ್ರೆ ನನಗೆ ಪ್ರಾಣ, ರೈತರಂದ್ರೆ ಅವರೇ ನಮ್ಮ ದೇವರು. ರೈತರ ಮನ್ಯಾನ ಅಮ್ಮಗಳು ಎಲ್ಲರೂ ಅವ್ವಗಳು ಅಂತಂದ್ರೆ ದೇವರು ದೇವರು. ಆದ್ದರಿಂದ ತಮ್ಮೆಲ್ಲರಿಗೂ ವಂದನೆಗಳು.